ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೀಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟಲ್ಲಿ ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಮೇಜರ್ ಕಾರಣಗಳೇನು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗ ನಿನ್ನೆ ಹಾಗೂ ಮೊನ್ನೆ ಎರಡು ಹೊಸ ವಿಡಿಯೋಗಳನ್ನ ಪಬ್ಲಿಷ್ ಮಾಡಿದ್ವಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಆ ವಿಡಿಯೋಗಳನ್ನು ನೋಡಬಹುದು, ಹೊಸ ವಿಚಾರಗಳನ್ನು ಕೂಡ ನೀವು ತಿಳ್ಕೊಳ್ಬಹುದು. ಹಾಗೆ ಈಗಿನ ವಿಡಿಯೋದಲ್ಲಿ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಷೇರುಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಿಫ್ಟಿ 50 ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇವತ್ತು ನೋಡಬಹುದು 368 ಪಾಯಿಂಟ್ಸ್ ಅಥವಾ 1.41% ಡೌನ್ ಪರ್ಫಾರ್ಮೆನ್ಸ್ ನಮ್ಮ ನಿಫ್ಟಿಯಲ್ಲಿ ಕಂಡು ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆ ನಂತರ ಸ್ವಲ್ಪ ರಿಕವರ್ ಆಗುತ್ತೆ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ತುಂಬಾ ಹೊತ್ತೇನಿರ್ಲಿಲ್ಲ, ಅದು ಜಸ್ಟ್ 5 ಮಿನಿಟ್ಸ್ ಅಷ್ಟೇ. ಆ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ನೋಡಬಹುದು. ಕೊನೆಯವರೆಗೂ ಕೂಡ ಎಲ್ಲೂ ರಿಕವರಿ ಆಗುವಂತ ದೊಡ್ಡ ಸಿಗ್ನಲ್ ಕೊಡ್ಲೇ ಇಲ್ಲ, ಕಂಟಿನ್ಯೂಸ್ ಡೌನ್ ಆಯ್ತು. ಓವರ್ ಆಲ್ 368 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ, ನೆಗೆಟಿವ್ ಇತ್ತು, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು. ಬಟ್ ಆ ನಂತರ ಕೂಡ ಕಂಟಿನ್ಯೂಸ್ ಆಗಿ ಡೌನ್ ಫಾಲ್ ಕಂಡು ಬಂತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನು ಕೂಡ ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಎಸ್ಪೆಷಲಿ ಜಪಾನ್ ನಿಂದ ಬಂದಂತಹ ಸುದ್ದಿ ಅಷ್ಟೇನು ಪಾಸಿಟಿವ್ ಇರಲಿಲ್ಲ. ಸೊ ಹಾಗಾಗಿ ಜಪಾನ್ ಮಾರ್ಕೆಟ್ ತುಂಬಾ ದೊಡ್ಡದಾಗಿ ರಿಯಾಕ್ಷನ್ ಮಾಡಿತ್ತು. ಸೊ ಹಾಗಾಗಿ ಏಷ್ಯನ್ ಮಾರ್ಕೆಟ್ಸ್ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಹಾಗಾಗಿ ನೆಗೆಟಿವ್ ಇಂಡಿಕೇಶನ್ ಇತ್ತು. ಬಟ್ ಅದೇ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಇಷ್ಟು ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು 1272 ಪಾಯಿಂಟ್ಸ್ ಅಥವಾ 1.49% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನಾನು ಅವಾಗಲೇ ಹೇಳಿದಾಗ ಎಲ್ಲೂ ರಿಕವರ್ ಆಗುವಂತ ಲಕ್ಷಣವನ್ನೇ ತೋರಿಸಲಿಲ್ಲ ಅಂತ ಹೇಳ್ಬೋದು ಮಾರ್ಕೆಟ್. ಆ ರೀತಿ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನಿಯರ್ಲಿ 1% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ 100 ಅಲ್ಲಿ 1.33% ಇದೆ. ನಿಫ್ಟಿ 200 ಅಲ್ಲಿ 1.18% ಡೌನ್ ಇದೆ. ನಿಫ್ಟಿ 500 ಅಲ್ಲಿ 1% ಡೌನ್ ಇದೆ. ಅಂದ್ರೆ more than 1% down performance large cap ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ, ಅಪ್ ಟು 1.5% ವರೆಗೂ ಕೂಡ. ಮಿಡ್ ಕ್ಯಾಪ್ ಗೆ ಬಂದ್ರೆ ಮಿಡ್ ಕ್ಯಾಪ್ 50 ನಲ್ಲಿ 0.62% ಡೌನ್ ಇದೆ. ಮಿಡ್ ಕ್ಯಾಪ್ 100 0.38% ಡೌನ್ ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 100 0.32% ಡೌನ್ ಇದೆ. ಮಿಡ್ ಕ್ಯಾಪ್ 150 0.22% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 50 0.26% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 ನಲ್ಲಿ ನೋಡಬಹುದು 0.06% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಇವತ್ತು compare to large cap and mid cap small cap ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ದೊಡ್ಡ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿಲ್ಲ ಸ್ಮಾಲ್ ಕ್ಯಾಪ್ ಅಲ್ಲಿ compare to large cap and mid cap. ಜೊತೆಗೆ ಲಾರ್ಜ್ ಕ್ಯಾಪ್ ಗೆ ಕಂಪೇರ್ ಮಾಡಿದ್ರೆ ಖಂಡಿತ mid cap and small cap ಅಲ್ಲಿ ಕಡಿಮೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಏನು small cap and mid cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿಲ್ಲ. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಜಸ್ಟ್ 0.17% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ.
ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಇವತ್ತು ಲಾರ್ಜ್ ಕ್ಯಾಪ್ ಅಲ್ಲೇ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, 1.59% down performance ಇದೆ. ನಿಫ್ಟಿ ಆಟೋದಲ್ಲಿ more than 2% down performance ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 1.72% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. FMCG nearly half percent down ಇದೆ. IT nearly 1% down ಇದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಇವತ್ತು ಶೈನ್ ಆಗಿದೆ ಅಂತ ಹೇಳ್ಬೋದು. 1.33% positive performance metal ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬೀಳ್ತಿರುವಂತಹ ಮಾರ್ಕೆಟ್ ಅಲ್ಲಿ ಮೆಟಲ್ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಫಾರ್ಮಾದಲ್ಲಿ 1% ಡೌನ್ ಇದೆ. PSU bank ಗಳಲ್ಲಿ ನಿಯರ್ಲಿ 1.5% ಡೌನ್ ಇದೆ. ಪ್ರೈವೇಟ್ ಬ್ಯಾಂಕ್ಗಳು 1.7% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ರಿಯಾಲ್ಟಿ 1.5% ಗಿಂತ ಜಾಸ್ತಿ ಡೌನ್ ಆಗಿದೆ. Health care nearly 1% down ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲೂ ಕೂಡ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ 0.71% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಮೆಜಾರಿಟಿ ಸೆಕ್ಟರ್ಸ್ ಇವತ್ತು ಎಲ್ಲಾನು ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, except metal and media. Especially metal ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಒಂದು ಕಾರಣ ಇದೆ. ಹಾಗೆ ನಾನು ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ಇದ್ರ ಬಗ್ಗೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಇವತ್ತು ಅದೇ ಕಾರಣ ಓವರ್ ಆಲ್ ಮಾರ್ಕೆಟ್ ಬೀಳ್ಲಿಕ್ಕೆ ಕಾರಣ ಆಗಿದೆ. ಎಸ್ಪೆಷಲಿ ಮೆಟಲ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ನ್ಯೂಸ್ ಅನ್ನ ಕವರ್ ಮಾಡುವಾಗ ಶಾರ್ಟ್ ಆಗಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ನೀವು ಆ ವಿಡಿಯೋನ ನೋಡಿದ್ರೆ ನೆನಪಿರಬಹುದು ಸ್ವಲ್ಪ ಮಟ್ಟಿಗಾದ್ರೂ, ಯಾಕಂದ್ರೆ ಸಣ್ಣ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ ಯಾವುದೋ ಒಂದು ಮೆಟಲ್ ಸ್ಟಾಕ್ ಅನ್ನ ಕವರ್ ಮಾಡಿದಾಗ ಅಷ್ಟೇ. ಇವತ್ತು ಅದೇ ಸುದ್ದಿ ಮೆಟಲ್ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಜೊತೆಗೆ ಬೇರೆ ಸೆಕ್ಟರ್ ಅಲ್ಲಿ ಅಥವಾ ನಮ್ಮ ಮಾರ್ಕೆಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಇವತ್ತಿನ ಈ ರೀತಿಯ ಡೌನ್ ಫಾಲ್ ಮೇಜರ್ ಏನಾದ್ರೂ ಕಾರಣಗಳಿದಾವ? ಖಂಡಿತ ಹಲವು ಕಾರಣಗಳಿದಾವೆ, ಬಟ್ ಮೇಜರ್ ಆಗಿ ಒಂದು ಕಾರಣ ಇದೆ. ಸೊ ಅದನ್ನ ನಾವು ನೋಡೋಣ. ಅದಕ್ಕೆ ಮುಂಚೆ ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಯಾಕಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಮಾತ್ರ ಡೌನ್ ಫಾಲ್ ಬಂದಿದ್ಯಾ, ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂದಿದ್ಯಾ, ಇದು ತುಂಬಾನೇ ಮ್ಯಾಟರ್ ಆಗುತ್ತೆ. ಹಾಗಾಗಿ ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ನಂತರ ಸುದ್ದಿಗೆ ಹೋಗೋಣ. ಈಗಲೇ ನಾನು ಮೇಜರ್ ಗ್ಲೋಬಲ್ ಇಂಡೈಸಸ್ ಅನ್ನು ಓಪನ್ ಮಾಡಿದ್ದೀನಿ. ಯುರೋಪಿಯನ್ ಮಾರ್ಕೆಟ್ಸ್ ಅಂತೂ ಈಗಲೂ ಕೂಡ ಓಪನ್ ಇರುತ್ತೆ. ಅಮೆರಿಕನ್ ಮಾರ್ಕೆಟ್ ಈಗ ಕ್ಲೋಸ್ ಆಗಿದೆ. ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಎಲ್ಲ ಕಡೆ ರೆಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತದೆ. ಡಾಕ್ಸ್ ನೋಡಬಹುದು, 0.5% ಡೌನ್ ಇದೆ. UK FTSE 0.5% ಗಿಂತ ಜಾಸ್ತಿ ಡೌನ್ ಇದೆ. CAC 1.5%, ಅಂದ್ರೆ ಇದು Germany market. Euro Stoxx nearly 1%, IBEX 0.5%. So majority markets, majority ಅನ್ನೋದಕ್ಕಿಂತ ಎಲ್ಲ ಮಾರ್ಕೆಟ್ಸ್ ಅಂತಾನೆ ಹೇಳ್ಬೋದು, except Russian markets. Russian market ಸ್ವಲ್ಪ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. ಬಟ್ ಇವತ್ತು ನಮ್ಮ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಎಸ್ಪೆಷಲಿ ಒಂದು ಕಂಟ್ರಿ ಇಂಡೆಕ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದ್ಯಾವುದು ಅಂತ ನೀವು ಇಲ್ಲಿ ನೋಡಬಹುದು, ಚೀನಾದು. ಸೊ ಶಾಂಘೈ ಇಂಡೆಕ್ಸ್ ಅಲ್ಲಿ ನೋಡಬಹುದು, 8% ರ್ಯಾಲಿ ಕಂಡು ಬಂದಿದೆ. ಹಾಗೆ SZSE component ಅಲ್ಲಿ 10.5% ರ್ಯಾಲಿ ಕಂಡು ಬಂದಿದೆ. ಚೀನಾ A15 ಅಲ್ಲಿ 7% ರ್ಯಾಲಿ. ಹಾಗೆ DJ ಶಾಂಘೈಲಿ 8.5% ನಿಯರ್ಲಿ, ಹ್ಯಾಂಗ್ಸೆಂಗ್ ಅಲ್ಲಿ 2.5%. ಸೊ ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು ಚೈನಾದ ಮಾರ್ಕೆಟ್ ಅಲ್ಲಿ. ಸೊ ಇದೇ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ನ ಡೌನ್ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗ್ತಿದೆ ಅಂತಾನೆ ಹೇಳ್ಬೋದು, ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ನಾನು ಮೊನ್ನೆ ನ್ಯೂಸ್ ಕವರ್ ಮಾಡಿದಾಗ ಮೆನ್ಷನ್ ಮಾಡಿದ್ದು ಒಂದು ಪಾಯಿಂಟ್ ಏನಂದ್ರೆ, ಚೀನಾದಿಂದ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ ಮೆಟಲ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ, ಅದು ಇವುಗಳ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ ಅಂತ ಹೇಳಿದ್ದೆ. ಚೈನಾ ಒಂದು ಬಿಗ್ ಅನೌನ್ಸ್ಮೆಂಟ್ ಅನ್ನು ಮೊನ್ನೆ ಮಾಡಿದೆ. ಆ ಅನೌನ್ಸ್ಮೆಂಟ್ ಇವತ್ತು ಚೈನಾದ ಮಾರ್ಕೆಟ್ ಅಲ್ಲಿ ಈ ರೀತಿಯ ರ್ಯಾಲಿಗೆ ಕಾರಣ ಆಗಿದೆ. ಹಾಗೆ ನಮ್ಮ ಮಾರ್ಕೆಟ್ ಅಲ್ಲಿ ಈ ರೀತಿಯ ಡೌನ್ ಫಾಲ್ ಗೆ ಕಾರಣ ಆಗಿದೆ. ಹಾಗಾದ್ರೆ ಆ ಕಾರಣ ಏನು? ಅದನ್ನ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, Chinese stocks enter bull market after biggest surge since 2008. So 2008ರ ನಂತರ ಬಿಗ್ಗೆಸ್ಟ್ ಡೇ ಚೈನೀಸ್ ಮಾರ್ಕೆಟ್ಗೆ ಅಂತ ಹೇಳ್ತಿದ್ದಾರೆ. ಅಂದ್ರೆ 16 ವರ್ಷಗಳ ನಂತರ ಚೀನಾದ ಮಾರ್ಕೆಟ್ ಅಲ್ಲಿ ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಒಂದೇ ದಿನ ನೋಡ್ಲಿಕ್ಕೆ ಸಿಕ್ಕಿದೆ. ಚೀನಾದ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತಲ್ಲ, ಬಟ್ ಈ ರೀತಿಯ ರ್ಯಾಲಿ 16 ವರ್ಷಗಳ ನಂತರ ಮೊದಲ ಸಲ ನೋಡ್ಲಿಕ್ಕೆ ಸಿಕ್ಕಿರುವಂತ ರ್ಯಾಲಿ. ಹಾಗಾಗಿ ಬುಲ್ ಮಾರ್ಕೆಟ್ಗೆ ಕೂಡ ಎಂಟರ್ ಆಗೋ ಲಕ್ಷಣ ಏನೋ ಅನ್ನೋ ರೀತಿಯ ಒಪಿನಿಯನ್ಸ್ ಈಗ ಕೇಳಿ ಬರ್ತಾ ಇದೆ ಇವತ್ತಿನ ರ್ಯಾಲಿಯ ನಂತರ. ನೀವು ಇಲ್ಲಿ ನೋಡಬಹುದು, Chinese stocks extended one of their most remarkable turnarounds in history, soaring for ninth straight day as government stimulus entices investor back to one of the most beaten down markets worldwide. ಈ ಸೆಂಟೆನ್ಸ್ ತುಂಬಾನೇ ಇಂಪಾರ್ಟೆಂಟ್. ಸೊ ಇಲ್ಲಿ ನೋಡಬಹುದು, "Government stimulus entices investors back to one of the most beaten down markets worldwide." ಅಂದ್ರೆ ಚೀನಾ ಸರ್ಕಾರ ತನ್ನ ಗ್ರೋತ್ ಟಾರ್ಗೆಟ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಬಿಗ್ ಸ್ಟಿಮ್ಯುಲಸ್ ಅನ್ನ ಅನೌನ್ಸ್ ಮಾಡಿದೆ. ಹೇಗೆ ನಮ್ಮ ಸರ್ಕಾರ ಕೋವಿಡ್ ಟೈಮಲ್ಲಿ 20 ಲಕ್ಷ ಕೋಟಿ ಸ್ಟಿಮ್ಯುಲಸ್ ಅನ್ನ ಅನೌನ್ಸ್ ಮಾಡಿತ್ತು. ಅಂದ್ರೆ ಜನರ ಪಾಕೆಟ್ ಗಳನ್ನ ತುಂಬುವಂತದ್ದು, ಜನರಿಗೆ ಖರ್ಚು ಮಾಡುವಂತ ಶಕ್ತಿ ತುಂಬುವಂತದ್ದು ಸ್ಟಿಮ್ಯುಲಸ್ ಮೂಲಕ, ಅಂದ್ರೆ ಪ್ಯಾಕೇಜಸ್ ಮೂಲಕ. ಫಾರ್ ಎಕ್ಸಾಂಪಲ್, ಈಸಿಯಾಗಿ ಲೋನ್ಸ್ ಅನ್ನ ಪ್ರೊವೈಡ್ ಮಾಡೋ ಮೂಲಕ ಅಥವಾ ಫ್ರೀ ರೇಷನ್ ಕೊಡೋ ಮೂಲಕ, ಅದರ ಜೊತೆ ಫ್ರೀ ಕ್ಯಾಶ್ ಕೊಡೋ ಮೂಲಕ, ಈ ರೀತಿ ವೇರಿಯಸ್ ಸ್ಟಿಮ್ಯುಲಸ್. ನಾನು ಜಸ್ಟ್ ಉದಾಹರಣೆ ಹೇಳ್ತಾ ಇದ್ದೀನಿ. ಚೀನಾ ಡೈರೆಕ್ಟ್ ಕ್ಯಾಶ್ ಕೊಡ್ತಾ ಇಲ್ಲ, ಬಟ್ ಜನರ ಖರ್ಚು ಮಾಡೋ ಶಕ್ತಿಯನ್ನ ಹೆಚ್ಚಿಸುವಂತದ್ದು. ಆ ಕೆಲಸಕ್ಕೆ ಈಗ ಕೈ ಹಾಕಿದೆ. ಯಾಕೆ ಅಂತಂದ್ರೆ ತನ್ನ ಗ್ರೋತ್ ಟಾರ್ಗೆಟ್ ಏನಿತ್ತು ಅದನ್ನ ಅಚೀವ್ ಮಾಡಕ್ ಆಗ್ತಾ ಇಲ್ಲ, because economy slow down ಆಗ್ತಾ ಇದೆ, ಗ್ರೋತ್ ಕಂಡು ಬರ್ತಾ ಇಲ್ಲ. ಎಕಾನಮಿ ಸ್ಲೋ ಡೌನ್ ಆದ್ರೆ ಯಾವಾಗ ಆಗುತ್ತೆ? ಜನರ ಖರ್ಚು ಮಾಡೋ ಶಕ್ತಿ ಕಳ್ಕೊಂಡಾಗ, ಜನರ ಕೈಯಲ್ಲಿ ದುಡ್ಡಿಲ್ದಾಗ. ಜನರಿಗೆ ಖರ್ಚು ಮಾಡೋ ಶಕ್ತಿಯನ್ನ ಕೊಟ್ರೆ, ಜನರ ಕೈಗೆ ದುಡ್ಡು ಬರೋ ದಾರಿಗಳನ್ನ ತೋರಿಸಿದ್ರೆ, ಆಗ ಇಮಿಡಿಯೇಟ್ಲಿ ಜನರ ಖರ್ಚು ಮಾಡೋ ಶಕ್ತಿ ಜಾಸ್ತಿ ಆಗುತ್ತೆ, ಸ್ಪೆಂಡಿಂಗ್ಸ್ ಜಾಸ್ತಿ ಆಗುತ್ತೆ. ಅಬ್ವಿಯಸ್ಲಿ ಅವಾಗ ಬೈಯಿಂಗ್ ಪವರ್ ಜಾಸ್ತಿ ಆದಾಗ ಎಕನಾಮಿಕ್ ಆಕ್ಟಿವಿಟೀಸ್ ಶೂಟ್ ಅಪ್ ಆಗುತ್ತೆ. ಆಗ ಗ್ರೋತ್ ಆಬ್ವಿಯಸ್ಲಿ ಆಟೋಮೆಟಿಕ್ ಆಗಿ ಕಂಡು ಬರುತ್ತೆ. ಸೊ ಈ ಒಂದು ಕಾರಣಕ್ಕೆ ಬಿಗ್ ಸ್ಟಿಮ್ಯುಲಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. So ಇಲ್ಲೇ ನೋಡಬಹುದು, "Painful policy choices loom after China's monumental consumer stimulus plan." ಇಲ್ಲಿ ನೋಡಬಹುದು, "Stimulus plans to fill consumer pockets to meet its 2024 growth target breaks away from decades old policy playbook." ಹಳೆಯ ಪಾಲಿಸಿ ಏನಿತ್ತು ಅದನ್ನ ಪಕ್ಕಕ್ಕೆ ತಳ್ಳಿ ಸ್ಟಿಮ್ಯುಲಸ್ ಕೊಡುವಂತ ಪ್ಲಾನ್ ಅನ್ನು ಚೈನಾ ಮಾಡಿದೆ. ಕಾರಣ ನಾನು ಅವಾಗಲೇ ಹೇಳಿದ್ನಲ್ಲ, ತನ್ನ ಗ್ರೋತ್ ಟಾರ್ಗೆಟ್ ಅನ್ನ ಮೀಟ್ ಮಾಡಕ್ ಆಗ್ತಿಲ್ಲ. So ಹಾಗಾಗಿ ಜನರ ಪಾಕೆಟ್ ಅನ್ನ ಫಿಲ್ ಮಾಡಿದ್ರೆ ಜನ ಖರ್ಚು ಮಾಡ್ತಾರೆ, ಆಗ ಆಟೋಮ್ಯಾಟಿಕ್ ಆಗಿ ಗ್ರೋತ್ ಕಂಡು ಬರುತ್ತೆ ಅನ್ನೋದು ಅವರ ಅಭಿಪ್ರಾಯ. ಇದು ಕೆಲವೊಂದ್ಸಲ ನೆಗೆಟಿವ್ ಆಗ್ಬೋದು, but as of now positive ಆಗಿ ಮಾರ್ಕೆಟ್ ರಿಯಾಕ್ಟ್ ಮಾಡಿದೆ. ಹಾಗಾಗಿನೇ ಚೀನಾದ ಮಾರ್ಕೆಟ್ ಅಲ್ಲಿ ಈ ರೀತಿಯ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರೋದು ಇವತ್ತು. So ನೀವು ಇಲ್ಲೇ ನೋಡಬಹುದು, "Reuters reported last week that Beijing plans to issue sovereign bonds worth about 2 trillion yuan, $284 million, this year in part of subsidize consumer goods purchases and child support, effectively transferring funds to households. ಅಂದ್ರೆ ಕನ್ಸ್ಯೂಮರ್ ಗೂಡ್ಸ್ ಪರ್ಚೇಸಸ್ ಏನಿರುತ್ತೆ ಅವುಗಳಿಗೆ ಸಬ್ಸಿಡೀಸ್ ಕೊಡೋ ಮೂಲಕ, ಹಾಗೆ ಚೈಲ್ಡ್ ಸಪೋರ್ಟ್ ಮಾಡೋ ಮೂಲಕ, ಜೊತೆಗೆ ಜನರಿಗೆ ಜನರ ಖಾತೆಗಳಿಗೆ ಫಂಡ್ಸ್ ಟ್ರಾನ್ಸ್ಫರ್ ಮಾಡೋ ಮೂಲಕ ಜನರ ಪರ್ಚೇಸಿಂಗ್ ಪವರ್ ಅನ್ನ ಜಾಸ್ತಿ ಮಾಡೋ ಸ್ಟಿಮ್ಯುಲಸ್ ಆಗಿದೆ ಇದು. ಸೊ $284 ಬಿಲಿಯನ್ ಅಂದ್ರೆ ಇದು not small amount. ಈ ಕಾರಣದಿಂದಾನೇ ಇವತ್ತು ಚೀನಾದ ಮಾರ್ಕೆಟ್ ಅಲ್ಲಿ ಈ ರೀತಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಅವ್ರೇನೋ ಸ್ಟಿಮ್ಯುಲಸ್ ಅನೌನ್ಸ್ ಮಾಡಿದ್ರು, ಅದಕ್ಕೆ ಚೀನಾ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬಂತು. ಹಾಗಾದ್ರೆ ನಮ್ಮ ಮಾರ್ಕೆಟ್ ಯಾಕೆ ಬೀಳ್ಬೇಕು ಅನ್ನೋದು ಸುಮಾರು ಜನರ ಪ್ರಶ್ನೆ ಆಗಿರುತ್ತೆ. ಖಂಡಿತ ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ವ್ಯಾಲ್ಯೂಯೇಷನ್ ಮುನ್ನೆಲೆಗೆ ಬರುತ್ತೆ ಈಗ. ಅದೇ ಕಂಪೇರ್ ಟು ಚೈನೀಸ್ ಮಾರ್ಕೆಟ್ ನಮ್ಮ ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಇದೆ, ಚೈನೀಸ್ ಮಾರ್ಕೆಟ್ ಅಂಡರ್ ವ್ಯಾಲ್ಯೂಡ್ ಇದೆ. ಆಬ್ವಿಯಸ್ಲಿ ಇನ್ವೆಸ್ಟರ್ಸ್, ಎಸ್ಪೆಷಲಿ FPIs, ಇವರುಗಳು ಇಲ್ಲಿಂದ ಚೈನೀಸ್ ಮಾರ್ಕೆಟ್ಗೆ ಶಿಫ್ಟ್ ಆಗುವಂತ ಚಾನ್ಸಸ್ ಇರುತ್ತೆ, ಶಿಫ್ಟ್ ಆಗ್ತಾರೆ ಕೂಡ. ಯಾಕಂದ್ರೆ ಅಲ್ಲಿ ಅಂಡರ್ ವ್ಯಾಲ್ಯೂಡ್ ಇರುವಂತ ಸಮಯದಲ್ಲಿ ಇಲ್ಲಿ ಓವರ್ ವ್ಯಾಲ್ಯೂಡ್ ಇರೋ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಅಲ್ಲಿಗೆ ಹೋಗೋದು ಬೆಟರ್ ಅನ್ನೋ ಕಾರಣಕ್ಕೆ ಇಲ್ಲಿ ಪ್ರಾಫಿಟ್ ಬುಕ್ ಮಾಡಿ ಅಲ್ಲಿ ಎಂಟರ್ ಆಗ್ಬೋದು. ಹಾಗೆ ಇಷ್ಟು ದಿನ ಇಲ್ಲಿಗೆ ಬರ್ತಿದ್ದಂತ ಫಂಡ್ಸ್ ಏನಿತ್ತು, ಇನ್ಫ್ಲೋ ಏನಿತ್ತು, ಅದು ಅಲ್ಲಿಗೆ ಡೈವರ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಕಾರಣಕ್ಕೆ ಇವತ್ತು ಮೇಜರ್ ಆಗಿ ನಮ್ಮ ಮಾರ್ಕೆಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದು. ನಾನೀಗ ಚೀನಾದ ಒಂದು ಇಂಡೆಕ್ಸ್ ಅನ್ನ ಓಪನ್ ಮಾಡಿದ್ದೀನಿ, SZSE index. ಇವತ್ತು 10.5% ರ್ಯಾಲಿ ಕಂಡು ಬಂದಿದೆ. ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೋಡಬಹುದು 4% ಇದೆ. ಅದು ಇವತ್ತಿನ ರ್ಯಾಲಿಯ ನಂತರ, ಇಲ್ಲ ಅಂದ್ರೆ ನೆಗೆಟಿವ್ ಇರ್ತಾ ಇತ್ತು. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ಇಲ್ಲಿ ಐಯಿಂದ 2021 ಇಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಲೋಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ 50% ಆಲ್ಮೋಸ್ಟ್, 50% ಡೌನ್ ಆಗಿದೆ. ಅಂದ್ರೆ ಹೈಲಿ ಅಂಡರ್ ವ್ಯಾಲ್ಯೂಡ್ ಮಾರ್ಕೆಟ್ ಅಂತಾನೆ ಹೇಳ್ಬೋದು ಚೈನೀಸ್ ಮಾರ್ಕೆಟ್ ಈಗ. ಅದೇ ನಮ್ಮ ಮಾರ್ಕೆಟ್ ನ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ಇಂಡೆಕ್ಸ್ ಲೆವೆಲ್ ಅಲ್ಲಿ 32% ಅಪ್ ಆಗಿದೆ ನಮ್ಮ ಮಾರ್ಕೆಟ್. ಅಲ್ಲಿ ಎಷ್ಟಾಗಿದೆ? ಜಸ್ಟ್ 4%. ಅದು ಇವತ್ತಿನ ರ್ಯಾಲಿಯ ನಂತರ 4% ಪಾಸಿಟಿವ್ ಕಾಣ್ತಾ ಇದೆ. ಅದೇ ನಾವು ಇವತ್ತಿನ ಡೌನ್ ಫಾಲ್ ನ ನಂತರ ನೋಡಿದ್ರು ಕೂಡ 32% ಪಾಸಿಟಿವ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ 130% ಇಂಡೆಕ್ಸ್ ಲೆವೆಲ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ನಮ್ಮ ನಿಫ್ಟಿಯಲ್ಲಿ. ಅದೇ ಚೈನೀಸ್ ಮಾರ್ಕೆಟ್ ನೋಡಬಹುದು ಬರೀ 11.5% 5 ಇಯರ್ಸ್ ಅಲ್ಲಿ. ಇದನ್ನು ನಾವು ನಮ್ಮ ನಿಫ್ಟಿ ಜೊತೆ ಕಂಪೇರ್ ಮಾಡಿದ್ರೆ ಇನ್ನೂ ಒಳ್ಳೆ ಪಿಕ್ಚರ್ ಗೊತ್ತಾಗುತ್ತೆ. ಇಲ್ಲಿ ನೋಡಬಹುದು ಈ ಯೆಲ್ಲೋ ಲೈನ್ ಏನಿದೆ ಇದು ನಮ್ಮ ನಿಫ್ಟಿ, ಈ blue line Chinese market. Just 1 year performance ಅನ್ನು ನಾವು ನೋಡಿದ್ರೆ 1 ಇಯರ್ ಅಲ್ಲಿ ನೋಡಬಹುದು ನಮ್ಮ ಮಾರ್ಕೆಟ್ ಎಲ್ಲಿದೆ. ಇಲ್ಲೇ ನೋಡಬಹುದು Nifty 50 32%, SZSE component index 4%. ಹಾಗೆ ನಾವು 5 ಇಯರ್ಸ್ ಓಪನ್ ಮಾಡಿದ್ರೆ ಸೊ 5 ಇಯರ್ಸ್ ಅಲ್ಲಿ ನೋಡಬಹುದು 11.5%, 131%. ಸೊ ಈ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಅಂತೂ ಓವರ್ ವ್ಯಾಲ್ಯೂಡ್ ಚೈನೀಸ್ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಇವತ್ತು ಬಿಗ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ ಕೇಸ್ ನಾವು 1 ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು, 1 ಮಂತ್ ಅಲ್ಲಿ ಚೈನೀಸ್ ಮಾರ್ಕೆಟ್ ಯಾವ ರೀತಿ ಅಪ್ ಆಗಿದೆ ಅಂತ ನೋಡಬಹುದು. 29% ಅಪ್ ಆಗಿದೆ, ನಮ್ಮ ಮಾರ್ಕೆಟ್ 2%. ಅದರಲ್ಲಿ ಇದು ಜಸ್ಟ್ 1 ವೀಕ್ ಅಲ್ಲಿ ಬಂದಿರುವಂತದ್ದು. ನಾವೇನು 5 ಡೇಸ್ ಓಪನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಬಹುದು ಜಸ್ಟ್ ನಾನು 5 ಡೇಸ್ ಓಪನ್ ಮಾಡಿದೀನಿ, 5 ಡೇಸ್ ಅಲ್ಲಿ 29% ಅಪ್ ಆಗಿದೆ. ನಮ್ಮ ಮಾರ್ಕೆಟ್ 0.43% ಡೌನ್ ಇದೆ 5 ಡೇಸ್ ಅಲ್ಲಿ. ಸೊ ಇದು ಮೇಜರ್ ರೋಲ್ ಅನ್ನ ಪ್ಲೇ ಮಾಡಿದೆ ಇವತ್ತಿನ ನಮ್ಮ ಮಾರ್ಕೆಟ್ ಡೌನ್ ಫಾಲ್ ಅಲ್ಲಿ. ಹಾಗಾದ್ರೆ ಬೇರೆ ಕಾರಣಗಳಿಲ್ವಾ? ಖಂಡಿತ ಇದಾವೆ. ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ Middle East tension, Israel aggressive ಆಗಿ ಅಟ್ಯಾಕ್ ಮಾಡ್ತಾ ಇದೆ. ಇದು ಸಣ್ಣ ಪುಟ್ಟ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡಿರುತ್ತೆ ಅಂತ ಇವೆಂಟ್. ಜೊತೆಗೆ ಕ್ರೂಡ್ ಅನ್ನ ನೋಡಿದ್ರೆ ಅಲ್ಲೇನಂತ ಬದಲಾವಣೆ ಆಗಿಲ್ಲ. ಇದೊಂದು ಖಂಡಿತ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಕೊಳ್ಬಹುದು ಬೇಕಿದ್ರೆ. ಇದ್ರ ಜೊತೆ ಇವತ್ತು ಪವೆಲ್ ಅವರ ಸ್ಪೀಚ್ ಕೂಡ ಇದೆ. ಜೊತೆಗೆ ಅಮೆರಿಕದಿಂದ ಬರುವಂತ ನ್ಯೂಸ್ ಗಳಿದಾವೆ ಈ ವಾರ. ನಾನು ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ, ಅನ್ಎಂಪ್ಲಾಯ್ಮೆಂಟ್ ರೇಟ್ ರಿಲೀಸ್ ಆಗುತ್ತೆ, ಅದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಅಂತ. ಸೊ ಇವೆಲ್ಲವೂ ಕೂಡ ಸಣ್ಣ ಪುಟ್ಟ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರ್ತವೆ ಇವತ್ತಿನ ಡೌನ್ ಪರ್ಫಾರ್ಮೆನ್ಸ್ಗೆ.
ಆದ್ರೆ ಬಿಗ್ ಕಾಂಟ್ರಿಬ್ಯೂಷನ್ ಬಂದಿರೋದೇ ಚೈನಾದ ಸ್ಟಿಮ್ಯುಲಸ್ ಹಾಗೂ ಚೈನೀಸ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ತಿರುವಂತಹ ರ್ಯಾಲಿ. ಈ ಕಾರಣಕ್ಕೆ FIIs funds ಅನ್ನ ಡೈವರ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ರಿಯಾಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಈಗ ತುಂಬಾ ಜನರಿಗೆ ಅನ್ಸ್ಬೋದು, ಹಾಗಾದ್ರೆ ನಾವೀಗ ತೆಗಿಯೋದು ಬೆಟರಾ? ತುಂಬಾ ಜನ ಕೇಳೋ ಪ್ರಶ್ನೆನೇ ಇದು, ಈಗ ಎಲ್ಲ ಷೇರುಗಳನ್ನ ಮಾರಾಟ ಮಾಡಿ ಕ್ಯಾಶ್ ಇಟ್ಕೊಂಡು ಮಾರ್ಕೆಟ್ ಇನ್ನು ಕೆಳಗಡೆ ಬಂದಾಗ ಬೈ ಮಾಡ್ಬೋದಲ್ಲ ಅಂತ. ಖಂಡಿತ as a long term investor ಈ ರೀತಿ ಮಾಡೋದ್ರಿಂದ ಗಳಿಸೋದಕ್ಕಿಂತ ಕಳ್ಕೊಳ್ಳೋಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಜಸ್ಟ್ ಇರೋ ಅಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡ್ಬೇಕು, ಕ್ಯಾಶ್ ಇಟ್ಕೊಂಡ್ ಕಾಯ್ಬೇಕು ಮಾರ್ಕೆಟ್ ಯಾವಾಗ ಬೀಳುತ್ತೆ ಅಂತ, ಇನ್ನು ಬೀಳ್ಲಿ ಅಂತ. ಯಾಕೆಂದ್ರೆ ಮಾರ್ಕೆಟ್ ಎಲ್ಲಿವರೆಗೂ ಬೀಳುತ್ತೆ ಯಾರಿಗೂ ಗೊತ್ತಿಲ್ಲ. ಯಾರಿಗೂ ಗೊತ್ತು, ನಾಳೆ ಬೌನ್ಸ್ ಬ್ಯಾಕ್ ಮಾಡ್ಬೋದು, ನಾಳೆ ಆಗಿಲ್ಲ ಅಂತ ಮುಂದಿನ ವಾರದಲ್ಲಿ ಬೌನ್ಸ್ ಬ್ಯಾಕ್ ಮಾಡ್ಬೋದು. ಹಾಗಾಗಿ ನಾವು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ನ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಮಾರ್ಕೆಟ್ ಈ ತರದ ಸಾವಿರಾರು ಸಿಚುಯೇಷನ್ಸ್ ಅನ್ನ ನೋಡಿದೆ, ಸ್ಟಿಲ್ ಮಾರ್ಕೆಟ್ ಹೈ ಅಲ್ಲಿ ಇದೆ ಅಂತಂದ್ರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಕಂಪನಿಗಳ ಬಿಸ್ನೆಸ್ ಕಡೆ. ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಾ, ಜಸ್ಟ್ ಹೋಲ್ಡ್. ಕಂಪನಿಯ ಬಿಸ್ನೆಸ್ ಡಿಟೀರಿಯೇಟ್ ಆಗ್ತಿದೆಯಾ, ಎಕ್ಸಿಟ್. ಸೊ ಇಷ್ಟೇ ಸಿಂಪಲ್. ಹಾಗಂತ ಯಾವ್ದೋ ಒಂದ್ ಕ್ವಾರ್ಟರ್ ಕಂಪನಿ ಅಂಡರ್ ಪರ್ಫಾರ್ಮ್ ಮಾಡ್ತು ಅಂದ ತಕ್ಷಣ ಎಕ್ಸಿಟ್ ಆಗೋದಲ್ಲ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಅದು ಲಾಂಗ್ ಟರ್ಮ್ ಅಲ್ಲೇ ನಾವು ನೋಡ್ಬೇಕಾಗುತ್ತೆ. 3-4 ಕ್ವಾರ್ಟರ್ ಅಬ್ಸರ್ವ್ ಮಾಡಬೇಕಾಗುತ್ತೆ ಕಂಪನಿಯ ಬಿಸ್ನೆಸ್ ಅನ್ನ, ಆನಂತರ ನಾವು ಡಿಸಿಷನ್ ತಗೊಳ್ಬೇಕು. ಹಾಗಾಗಿ ಎಂಟ್ರಿ ಎಕ್ಸಿಟ್ ಮಾಡೋದ್ರಿಂದ ಖಂಡಿತ ನಾವು ಉದ್ಧಾರ ಆಗೋದಿಲ್ಲ, ಬ್ರೋಕರೇಜಸ್ ಉದ್ಧಾರ ಆಗ್ತವೆ. ನಾನು ಇದನ್ನ ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಇರೋ ಅಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬೇಕು, ಕ್ಯಾಶ್ ಇದ್ರೆ ಇಟ್ಕೊಂಡು ವೆಯ್ಟ್ ಮಾಡಬೇಕು ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ತಗೊಳ್ಳಕ್ಕೆ ಈ ರೀತಿಯ ಸನ್ನಿವೇಶದಲ್ಲಿ. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಇವೆಲ್ಲ ಸಣ್ಣ ಪುಟ್ಟ ರಿಯಾಕ್ಷನ್ ಗಳಿದ್ದೇ ಇರುತ್ತೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ಗೆ ಕಾನ್ಸಂಟ್ರೇಟ್ ಮಾಡಿ ಒಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಅಂತ ಸ್ಟಾಕ್ ಗಳಲ್ಲಿ 20-30% ಕರೆಕ್ಷನ್ ಬಂತ, ಎಸ್ಪೆಷಲಿ ಒಳ್ಳೆ ಸ್ಟಾಕ್ ಗಳಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಆಗ ಒಂದಷ್ಟು ಕ್ವಾಂಟಿಟಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಬೈ ಮಾಡಿ ಕಂಟಿನ್ಯೂ ಮಾಡಬಹುದು. ಆ ರೀತಿ ಸ್ಟ್ರಾಟಜಿ ಬೆಟರ್ ಈಗಿನ ಸನ್ನಿವೇಶದಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.